ಇವತ್ತು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಾ ವಾರ್ಡ್ ನಂಬರ್ ಐದರ ಪುರಸಭೆ ಸದಸ್ಯರಾದಂಥ ಶ್ರೀಮಾನ್ ಶಿವಕಾಂತ್ ಬೆಣ್ಣೂರ್ ಸರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಈ ಹಿಂದೆ ಪುರಸಭೆ ಮಾಜಿ ಅಧ್ಯಕ್ಷರು ಕೂಡ. ಇವತ್ತು ಎಂ ಪಿ ಚುನಾವಣೆ ಅಂಗವಾಗಿ ಅವ್ರ ಜೊತೆಯಲ್ಲಿ ಮಾತನಾಡೋಣ. ಅಣ್ಣವರೇ ನಮಸ್ಕಾರ. ಈಗ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ಎಂ ಪಿ ಅಭ್ಯರ್ಥಿಯಾಗಿದ್ದಾರೆ. ಅವರ ಒಂದು ಚುನಾವಣೆ ನಿಮಿತ್ತ ತಾವೆಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೀರಿ. ಸಾಹೇಬರ ಒಂದು ಹವಾ ಹೇಗಿದೆ ಅಂತೇಳಿ ಹೇಳ್ಬೇಕು ತಾವು.
ಎಲ್ಲರಿಗೂ ನಮಸ್ಕಾರ. ಈ ಲೋಕಸಭಾ ಚುನಾವಣೆ ತಮಗೆ ಗೊತ್ತಿದ್ದಂಗೆ ಈ ಚುನಾವಣೆ ಒಂದು ಪ್ರತಿಷ್ಠೆ ಚುನಾವಣೆಯಾಗಿದೆ. ಯಾಕೆ ಪ್ರತಿಷ್ಠೆ ಅಂದರೆ, ಹೋದ ಸಾರಿ ನಮ್ಮ ನಾಯಕರು ಆದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಾವು ಅವ್ರು ಸೋಲ್ತಾರಂತೆ ಅಂದ್ಕೊಂಡಿದ್ದಿಲ್ಲ. ಅವ್ರಿಗೆ ಸೋಲ್ಸಿದ ಮೇಲೆ ಈಗ ಜನರಿಗೆಲ್ಲ ನಮ್ಮಂಥ ಬ್ಯಾಕ್ವರ್ಡ್ ಕ್ಲಾಸ್ ಆಗಲಿ ಎಲ್ಲ ಜನರಿಗೂ ಅವರಂತ ಮಾಡಿದ ಇಷ್ಟು ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಸೋಲ್ಸ್ಯಾರ ಅಂತೇಳಿ ನಮಗೆಲ್ಲ ಈಗ ನಾವು ಕಾಂಗ್ರೆಸ್ಲಿಂದ ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಐದು ಐದು ಸಾರಿ ಮುನ್ಸಿಪಾಲ್ಟಿ ಮೆಂಬರ್ ಆಗಿವಿ ನಾವು. ಆದ್ರೂ ಕೂಡ ಸಾಹೇಬರು ಈ ಟೈಪ್ ಆಯ್ತಲ್ಲ ಮತ್ತೆ ಎಲ್ಲರಿಗೂ ದುಃಖ ಆಗಿದೆ. ಯಾಕಂದ್ರೆ ಇಂಥ ಇಷ್ಟೆಲ್ಲ ಕೆಲಸ ಮಾಡಿದವ್ರು ಯಾರು ಯಾರು ನಮ್ಮ ಗುಲ್ಬರ್ಗ ಜಿಲ್ಲೆದಲ್ಲಿ ಯಾರು ಕೇಳಿದ್ರು ಖರ್ಗೆ ಸಾಹೇಬ್ರೆ ಅಂತಾರ. ಅದಕ್ಕೆ ಈ ಸಾರಿ ಚುನಾವಣೆ ಪ್ರತಿಷ್ಠೆ ತಗೊಂಡಿವಿ ನಾವೆಲ್ಲರೂ. ಯಾಕಂದ್ರೆ ನಾವೇನ ಓಟ್ಲಿಂದ ಸಾಹೇಬ್ರಿಗೆ ಗೆಲ್ಸಿವಲ್ಲ, ಆದ್ರೆ ಡಬಲ್ ಓಟ್ ತಗೊಳ್ಬೇಕನ್ನೋದೊಂದು ನಮ್ಮ ಚಾಲೆಂಜ್ ಅದ ಈ ಸಾರಿ. ಒಂದು ಲಕ್ಷ ಇಲ್ಲ ಎರಡು ಲಕ್ಷ ಲೀಡ್ಲಿಂದ ಗೆಲ್ಸ್ಬೇಕು ಈ ಸಾರಿ ನಮ್ಮ ಸಾಹೇಬ್ರಿಗೆ ಅಮ್ಮ ಒಂದು ಎಲ್ಲರೂ ಛಲ ತಗೊಂಡು ನಾವೆಲ್ಲ ಕಾರ್ಯಕರ್ತರು ಹಗಲು ಇಲ್ಲದೆ ನಮ್ಮ ವಾರ್ಡ್ಗಳಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ನಾವು ಕೊಟ್ಟಿರೋಂಥ ಗ್ಯಾರಂಟಿಗಳಾಗ್ಬೋದು, ಗೃಹಲಕ್ಷ್ಮಿ ಆಗ್ಬೋದು, ಭಾಗ್ಯಲಕ್ಷ್ಮಿ ಆಗ್ಬೋದು, ಬಸ್ ವ್ಯವಸ್ಥೆ ಎಲ್ಲಾನು ಕೂಡ ಜನರಿಗೆ ನಾವು ಮನೆ ಮನೆ ಹೋಗಿ ತಿಳಿಸಿ ಹೇಳ್ತಾ ಇದ್ದೀವಿ.
ಸರ, ಈಗ ರಾಜ್ಯ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದೀರಿ. ಈ ಎಂ ಪಿ ಚುನಾವಣೆಯಲ್ಲಿ ಈ ಗ್ಯಾರಂಟಿಗಳ ಕೈ ಹಿಡಿಯುತ್ತ ತಮ್ಮ?
ನಮಗೆಲ್ಲ ನಮಗೆಲ್ಲ ಒಂದು ಆಶಾಭಾವ ಇದೆ, ಯಾಕೆ ಕೈ ಹಿಡಿತೆ ಅಂತೇಳಿ. ಯಾಕಂದ್ರೆ ಇನ್ನಿ ಇಲ್ಲಿ ತನ ನಮ್ಮ ದೇಶ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಒಂದು ಗರೀಬ್ ಮನುಷ್ಯಗೆ ಯಾರು ಒಂದು ಹತ್ತು ರೂಪಾಯಿ ಅವ್ರ ಅಕೌಂಟಿಗೆ ಹಾಕಿದಿಲ್ಲ, ಯಾವುದೇ ಪಾರ್ಟಿದವರಾಗ್ಲಿ. ಈಗ ಯಾರ್ದು ನಡ್ಬರ್ಕ್ ಮಧ್ಯವಸ್ಥಿಕೆ ಇಲ್ಲದೆ ಬರೋಂಥ ಹಣ ಅವ್ರ ಅಕೌಂಟಿಗೆ ಹೋಗ್ತಾ ಇದೆ. ಇದ್ರದ್ದೇನು ಯಾರು ನಡ್ಬರ್ಕ್ ಮಧ್ಯವಸ್ಥಿಕೆ ವಹಿಸಿ ಅವ್ರ ಜ ಎಷ್ಟು ಜನರು ನಾವು ಈಗ ಎಷ್ಟೋ ಹೆಣ್ಮಕ್ಳು ಹೇಳ್ತಾ ಇದ್ದಾರೆ ನಮ್ಮ ವಾರ್ಡ್ಗಳಲ್ಲಿ, ಅಪ್ಪ ಈ ಸಾರಿ ನಮ್ಗೆ ಎರಡು ಹತ್ತು ಪೈಸೆ ಬರ್ತಿದ್ದಿಲ್ಲ ಅಂತ ಟೈಮ್ನಲ್ಲಿ ನಮಗೂ ಅನ್ನ ಭಾಗ್ಯ ಇದೆ, ಸಿರಾ ಭಾಗ್ಯ ಇದೆ, ಆಯ್ತು ಎಲ್ಲ ಬಸ್ ಫ್ರೀ ಇದೆ, ಇದು ಎಲ್ಲ ನಮ್ಮ ಲೈ ಕರೆಂಟ್ ವಿದ್ಯುತ್ ಶಕ್ತಿ ಫ್ರೀ ಇದೆ. ಮತ್ತು ನಾವು ಅವ್ರಿಗೆ ಬಿಟ್ಟರೆ ಯಾರಿಗೆ ಓಟ್ ಹಾಕಮಿ? ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಓಟ್ ಹಾಕೋದು, ಖರ್ಗೆ ಸಾಹೇಬ್ರಿಗೆ ಓಟ್ ಹಾಕೋದು ಅಂತ ಜನ ನಮ್ಗೆ ಭಾಳ ಹೋದಲ್ಲೆಲ್ಲ ಕರೆದು ಹೇಳ್ತಾ ಇದ್ದಾರೆ. ಇನ್ನೂ ಒಂದು ಹೇಳ್ತೀನಿ, ಈ ಬಿಜೆಪಿ ಜನ ಏನಿದ್ದಾರಲ್ಲ ಅವ್ರು ನಮ್ಮ ಕಾರ್ಯಕ್ರಮ ಮೆಚ್ಚಿ ಮೆಚ್ಚಿಸೋದಕ್ಕೆ ಅವರು ಪೂರಾ ಒಂದೊಂದು ಊರೇ ಖಾಲಿ ಆಗ್ಯಾವ.
ಹಾ, ಇದು ಇದು ಖಂಡಿತ ಸರ್. ನಾನು ಹೋದಲ್ಲಿ ಬಂದಲ್ಲೆಲ್ಲ ಬಹಳ ಜನರು ಕೇಳ್ತಾ ಇದ್ದೀನಿ, ಹೌದು ಸರ್ ಬಹಳಷ್ಟು ಜನರು ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದ್ರೆ ನಿಮ್ಮ ಒಂದು ಕಾಂಗ್ರೆಸ್ಸಿನ ಪ್ರಣಾಳಿಕೆನ ಅಥವಾ ನಡವಳಿಕೆನ ತರ ನಂತರ ಈ ಒಂದು ಗ್ಯಾರಂಟಿಗಳ ಪ್ರಭಾವದಿಂದ ಬರ್ತಾ ಇದ್ದಾರ ತಮ್ಮ ಸಿದ್ಧಾಂತಗಳನ್ನ ತಿಳಿಸ್ಬೇಕು.
ಅದನ್ನು ಒಂದು. ಎರಡನೇದಾಗಿ ನಮ್ಮ ಪ್ರಿಯಾಂಕಾ ಸಾಹೇಬರು ನೇರ ದಿಟ್ಟ ನಿರಂತರ ಇದ್ದಂಗೆ.
ಹ್ಮ್
ಅವರು ಏನಾದಾರ ಯಾವುದೇ ಒಂದು ಅಂಥ ವ್ಯಕ್ತಿ ಅಂತ ಏನೋ ನಮ್ಮ ಎಮ್ ಎಲ್ ಎ ನಮ್ಮ ಮಿನಿಸ್ಟರ್ ಸಾಹೇಬ್ರು ಏನಾರ ಅವ್ರಿಗೆ ಜನ ಭಾಳ ಮೆಚ್ತಾರೆ.
ಎಸ್.
ಯಾಕಂದ್ರೆ ಸುಳ್ಳು ಹೇಳೋದಾಗ್ಲಿ ಯಾವುದೇ ಒಂದು ಇದು ಇಲ್ಲ, ಏನ್ ನೇರವಾಗಿ ಯಾವುದೇ ಕೆಲಸ ಇರಲಿ ಏನೇ ಇರಲಿ, ನಾವು ಯಾವುದೇ ಯಾವ ಊರಿಗಾರೆ ಹೋದ್ರೆ ಏ ಯಾವ್ರಪ್ಪ ಚಿತ್ತಾಪುರ ಅಂದ್ರೆ ಪ್ರಿಯಾಂಕಾ ಸಾಹೇಬ್ರ ಅಂತ ಹೇಳಿ ಅಂತ ಗೌರವ ಕೊಡೋಂಥ ಶಾಸಕರು ನಮಗಾರ.
ಅಂದ್ರೆ ಸ್ಟೇಟ್ ಇಂದ ತುಂಬಾ ಪರಿಚಯ, ದೇಶ ದೇಶ.
ಹಾ, ಇಡೀ ಸ್ಟೇಟ್ ಅಲ್ಲಿ ಇಡೀ ವಿಶ್ವ ತುಂಬಾನೇ ದೇಶಾದ್ಯಂತ ಸಾಹೇಬ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ.
ಹಾ ಹೌದು,
ಯುವಕರು ಕೊಡಕ್ಕೆ ಪ್ರಿಯಾಂಕಾ ಸಾಹೇಬ್ರು ಅಂದ್ರೆ ಯುವಕರು ಸುದಕ್ಕೆ ತಾನೇ ಸ್ವಂತ ಬಂದು ನಮ್ಮ ಸಾಹೇಬ್ರ ಬಳಿ ಕೆಲಸ ಮಾಡುವಂತ ಒಂದು ಸಿಚುವೇಶನ್ ಅದ. ನಮ್ಗೆಲ್ಲರೂ ಒಳ್ಳೆ ಶಾಸಕರು ಸಿಕ್ಕಾರ ಅನ್ನೋದು ಒಂದು ಸಂತೋಷ. ಅದಕ್ಕಾಗಿ ಜನ ಬಹಳ ಅವರಿಗೆ ಇಷ್ಟಪಡ್ತಾರೆ.
ರೈಟ್, ಖಂಡಿತ ಸರ್. ಇನ್ನೊಂದು, ತಾವೊಂದು ಐದು ನಂಬರ್ ವಾರ್ಡು ಆಶ್ರಯ ಕಾಲೋನಿ ಚಿತ್ತಾಪುರದಲ್ಲಿ, ಆ ವಾರ್ಡು ತುಂಬಾ ಕೆಲಸದಿಂದ ಕೂಡಿದ್ದ ವಾರ್ಡ್ ಇತ್ತು. ಈಗ ತಾವು ಬಂದ ಮೇಲೆ ಅಲ್ಲಿ ಕೆಲಸ ಆಗಿದೆಯಾ ತಮ್ಮ ವತಿಯಿಂದ ಅಂತೇಳಿ?
ಈ ಪೈಲೆ ಚಿತ್ತಾಪುರದಲ್ಲಿ ಇಪ್ಪತ್ಮೂರು ವಾರ್ಡ್ ಇದ್ರು ಪುರಸಭೆ ಕಡೆಯಿಂದ.
ಹಾ
ಅದು ಅದು ಆಶ್ರಯ ಕಾಲೋನಿ ಅಂತೇಳಿ ಏನದ, ಅದು ಇಲ್ಲಿದೆ ಜನ ಹೋಗಿ ಅಲ್ಲಿ ಹೊಸ ಇದು ಅದು ಎಲ್ಲ ಈಗ ಅಲ್ಲಿ ಸುಮಾರು ನಾವು ಒಂದೂವರೆ ಸಾವಿರ ಜನ ಒಂದೂವರೆ ಸಾವಿರ ಜನ ಅಲ್ಲಿ ವಾಸ ಮಾಡ್ತಾರ.
ಹ್ಮ್
ಅಲ್ಲಿ ನಮ್ಮ ಏನದ ಆಶ್ರಯ ಕಮಿಟಿ ಇದ್ದಾಗ ಬಾಬುರಾವ್ ಸಾಹೇಬರು ಶಾಸಕರಿದ್ದರು.
ಹ್ಮ್ ಹ್ಮ್
ಆ ಟೈಮ್ನಾಗ ಒಂದು ಆಶ್ರಯ ಕಮಿಟಿಲಿಂದ ಸಾಲಿ ಭೀಮಣ್ಣ ಸಾಹೇಬ್ರು ಅಂತ ಅದಾರ.
ಹ್ಮ್
ಅವ್ರ ಕಡೆಯಿಂದ ಅವ್ರ ಮನೆಗಳೆಲ್ಲ ಹಂಚ್ಕೋತಾ ಬಂದ. ಇಲ್ಲಿ ತನಕ ಕಾಂಗ್ರೆಸ್ಲಿಂದ ಒಂದ್ ಎರಡು ಸಾವಿರ ಮನೆಯಲ್ಲಿ ಅಲ್ಲಿ ಹಂಚಿವಿ ಸರ್ವೆ ನಂಬರ್ನಲ್ಲಿ ನೂರ ಹದಿನೈದು, ನೂರ ಹತ್ತು, ನೂರ ಹದಿನಾಲ್ಕು ಅಂತ ಹೇಳಿ ಮೂರು ಸರ್ವೆ ನಂಬರ್ನಲ್ಲಿ ಎರಡು ಸಾವಿರ ಜನ ಮನೆ ಹಂಚಿವಿ.
ಹ್ಮ್ ಹ್ಮ್
ಹಂಚಿದ ಮೇಲೆ ಹೋದ ಚುನಾವಣೆಯಲ್ಲಿ ಐದು ವರ್ಷದಿಂದ ಹೋದ ಐದು ವರ್ಷನಾಗೆ ಎರಡು ವಾರ್ಡ್ ಆಯ್ತು ಅಲ್ಲಿ.
ಹಾ
ಎರಡು ವಾರ್ಡು, ಒಂದು ಐದು ನಂಬರು ಒಂದು ಆರು ನಂಬರ್ ಅಂತ ಎರಡು ವಾರ್ಡ್ ಹೆಚ್ಚಿಗೆ ಆದ್ಮೇಲೆ ಆದ್ಮೇಲೆ ಅನ್ಕರೆ ಅಲ್ಲಿ ನಮ್ಗೆ ಏನಾರ ಒಂದು ವಾರ್ಡ್ ಅವಕಾಶ ಸಿಕ್ಕುತ್ತೋ ಅಲ್ಲಿ ಹೋಗಿ ನಾವು ಮೆಂಬರ್ ಆದೇವಿ. ಅಲ್ಲಿ ಹೋಗಿ ವಾರ್ಡ್ ನೋಡಿದ್ರು ಅಲ್ಲಿ ನಮ್ಗೂ ಇಂಥ ಪರಿಸ್ಥಿತಿ ಇತ್ತು ಅಂಥ ಪರಿಸ್ಥಿತಿ ಇತ್ತು. ಸಾಹೇಬ್ರ ಸುದಕ್ಕೆ ಚುನಾವಣೆ ಬಂದಾಗ ಮಳೆ ಬಂದಾಗ ಸುದಕ್ಕೆ ಅವರು ಪಾದಕ್ಕೆ ಪಾದಗಳು ಚಪ್ಪಲಿ ಸುದಕ್ಕೆ ಕೈ ಹಿಡ್ಕೊಂಡು ನಡೆದಾಡ್ಯಾರ ಅವ್ರು.
ಪಾದರಕ್ಷೆಗಳು ಪಾದರಕ್ಷೆಗಳು ಕೂಡ ಕೈಯಲ್ಲಿ ಹಿಡ್ಕೊಂಡು ಹೋಗುವಂತ ಪರಿಸ್ಥಿತಿ ಇತ್ತು.
ಹಾ, ಅಂತ ಸಾಹೇಬ್ರೇ ನೋಡಿ ಸಾಹೇಬ್ರು ಏನಪ್ಪ ಹಿಂಗಾಗ್ಯದ ಅಂತೇಳಿ ಸಾಹೇಬ್ರು ಹೋದ್ ಸಾರಿ ನಾನು ಅಧ್ಯಕ್ಷರಿದ್ದಾಗ ಸುಮಾರು ಎಂಟು ಕೋಟಿ ರೂಪಾಯಿ ಅಲ್ಲಿಗೆ ನಮ್ಮ ಕೆಲಸ ಮಾಡ್ಲಿಕ್ಕೆ ಕೊಟ್ಟರು ಒಂದು ವಾರ್ಡಿಗೆ.
ಹಾ ಓಹೋ, ಒಂದು ವಾರ್ಡಿಗೆ. ಹಾ
ಅದಕ್ಕಾಗಿ ಈಗ ಅಲ್ಲಿ ನಾನು ಹೇಳೋದಲ್ಲ, ಅಲ್ಲಿ ಹೋಗಿ ಜನರಿಗೂ ಕೇಳ್ರಿ, ಯಾವುದೇ ರೋಡ್ ಇಲ್ಲ, ಲೈಟಿಂಗ್ ಎಷ್ಟೋ ಮಂದಿ ಹೇಳಿದ್ರು ಲೇಔಟ್ಗಳಲ್ಲಿ ಇಲ್ಲ ರೋಡ್ಗಳು, ಅಂತಿಂತ ಒಳ್ಳೆ ರೋಡ್ಗಳು ಅಲ್ಲಿ ಮಾಡಿ ನಮ್ಮ ಕೈ ಮ್ಯಾಗ ಸಾಹೇಬರು ಅನುದಾನ ಕೊಟ್ಟಿದ್ದಾರೆ, ಸಾಹೇಬ್ರಿಗೆ ನಮ್ಗೆ ಸ್ಪಂದಿಸಿದ್ದಾರೆ.
ರೈಟ್ ರೈಟ್.
ಅದಕ್ಕಾಗಿ ಅಲ್ಲಿ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಆಗಿದೆ.
ಇದಲ್ಲದೆ ಸಾಕಷ್ಟು ಕೆಲಸಗಳು ಏನಾದರ ತಮ್ಮ ತಾಲೂಕದಲ್ಲಿ ಸಾಹೇಬ್ರ ಕಡೆಯಿಂದ ಏನಾದರ ಆಗಿದೆ ಬೇರೆ ಬೇರೆ ಕೆಲಸಗಳು?
ಒಂದ ಎರಡು ಹೇಳ್ಬೇಕಂದ್ರೆ ಸಾವಿರಾರು ಇದೆ.
ಹಾ
ಯಾವ್ದು ಯಾವ್ದು ಆಗಿಲ್ಲ ಅಂತ ಕೇಳ್ಬೇಕು ಅಷ್ಟೇ.
ಹಾ
ಅಂತಿಂತ ಕೆಲಸ ಹೋಗಿ ಇಲ್ಲಿ ನಾಗಾವಿ ಹಬ್ಬ ಅಂತಿದೆ, ಜನ ಹೋಗಿ ಎಲ್ಲರೂ ನೋಡ್ಬೋದು.
ಹಾ
ನಾಗಾವಿ ಹಬ್ಬ ಇರ್ಬೋದು, ಸ್ಟೇಡಿಯಂ ಇದೆ, ಸ್ಟೇಡಿಯಂ ನೋಡ್ಬೋದು.
ಹ್ಮ್
ಹಾ, ಇಲ್ಲಿ ಅಂತ ಮಾಡಂತ ಎಲ್ಲ ಒಂದ ಕೆಲಸ ಅವ್ರು. ಒಂದೊಂದು ಹಾಸ್ಟೆಲ್ ಏನ್ರಿ, ಹಾ, ಅವು ಹಾಸ್ಟೆಲ್ ನೋಡಿದ್ರೆ ಎಲ್ಲಿ ಇಲ್ಲ ಮನ್ನಿ ಅಂತಿಂತ ಪ್ರೈವೇಟ್ ಹಾಸ್ಟೆಲ್ಗಳಿಲ್ಲ, ಒಳ್ಳೊಳ್ಳೆ ಹಾಸ್ಟೆಲ್ ಕಟ್ಟಿದ್ದಾರೆ ಆ ಮಕ್ಕಳ ಸಲುವಾಗಿ.
ಹ್ಮ್ ಹೌದು,
ಒಳ್ಳೆ ಎಜುಕೇಶನ್ ಕೊಟ್ಟಿದ್ದಾರೆ. ಎಜುಕೇಶನ್ ಬಗ್ಗೆ ಸಾಹೇಬ್ರು ಭಾಳ ಒಂದು ಏನದ ಜಾಸ್ತಿ ಅವರು ಎಜುಕೇಶನ್ ಸ್ಪಂದಿಸ್ತಾರೆ ಸಾಹೇಬ್ರು.
ಖಂಡಿತ ಖಂಡಿತ ಸರ್. ಇನ್ನೊಂದು, ಈ ಸರಿ ಇಂಡಿಯಾ ಒಕ್ಕೂಟ ಏನಾರು ಅಧಿಕಾರಕ್ಕೆ ಬಂದಿದ್ದಾದ್ರೆ ಈ ಐದು ಗ್ಯಾರಂಟಿಗಳೇನು ಕೊಟ್ಟಿದ್ದೀರಲ್ಲ ರಾಜ್ಯದಲ್ಲಿ, ಕೇಂದ್ರದಲ್ಲಿ ಕೂಡ ಐದು ಗ್ಯಾರಂಟಿಗಳು ಪೂರೈಸ್ತೀರಾ?
ನೋಡ್ರಿ, ಇಲ್ಲಿ ಮಾತು ಕೊಟ್ಟಂತೆ ನಡೆದದು ನಮ್ಮ ಸರ್ಕಾರ.
ಹೌದು,
ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಸರ್ಕಾರ ಇರ್ಬೋದು, ನುಡಿದಂತೆ ನಡೆದಂತ ಸರ್ಕಾರ.
ಹೌದು,
ಅಲ್ಲಿ ನಮ್ಗೆ ಇಂಡಿಯಾ ಒಕ್ಕೂಟದಲ್ಲಿ ಪೂರಾ ನಮ್ಮ ಮೆಜಾರಿಟಿ ಐತಲ್ಲ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂತಂದ್ರೆ ನೂರಕ್ಕೆ ನೂರ ಈ ಒಂದು ಯೋಜನೆಗಳು ಜಾರಿಗೆ ಬರ್ತಾವ ನಮ್ಗೆಲ್ಲರೇ ನಂಬಿಕೆ ಇದೆ.
ಖಂಡಿತ ಖಂಡಿತ ಸರ್. ಯಾಕಂದ್ರೆ ಈಗಾಗಲೇ ಐದು ಗ್ಯಾರಂಟಿಗಳನ್ನು ರಾಜ್ಯದಲ್ಲಿ ಕೊಟ್ಟಿದ್ದೀರಿ. ಇದರ ಭರವಸೆವಾಗಿ ಈ ಸಾರಿ ಕೂಡ ಬಹಳಷ್ಟು ಜನರು, ಮಹಿಳೆಯರು ಹೆಚ್ಚೆಚ್ಚಿಗೆ ಅನ್ಬೇಕಾದ್ರೆ ಮಹಿಳೆಯರು ಎಲ್ಲ ನಿಮ್ ಪರವಾಗಿದ್ದಾರೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಆ ಸರ, ನೂರಕ್ಕೆ ನೂರು ನಾವು ಏನದ ಏನು ಗ್ಯಾರಂಟಿಗಳು ಕೊಡಕತ್ತೀವಿ. ಪಕ್ಷ ಭೇದ ನೋಡಿ ಗುರುತು ಕೊಡ್ತಾ ಇಲ್ಲ, ಜಾತಿ ನೋಡಿ ಕೊಡ್ತಾ ಇಲ್ಲ, ಬಿಜೆಪಿ ಕಾಂಗ್ರೆಸ್ ಅನ್ನೋದಿಲ್ಲ, ದಳ ಅನ್ನೋದಿಲ್ಲ, ಎಲ್ಲರಿಗೂ ಸಿಗ್ತಾ ಇದೆ ಅಲ್ಲ ಅವಕಾಶ.
ಹೌದು ಹೌದು ಹ್ಮ್ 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 ಹೌದು ಹೌದು, ಖಂಡಿತ.
ಏನ್ ಕಾಂಗ್ರೆಸ್ ಅವರಿಗೆ ಸಿಗ್ತಾ ಇದ್ದಾನೆ, ಏನ್ ದಳದವರಿಗೆ ಬಿಡ್ತೀವಿ, ಬಿಜೆಪಿದವ್ರಿಗೆ ಬಿಟ್ಟಿದೆ, ಎಲ್ಲರೂ ಅದ್ರ ಫೈದಾ ತಗೊಳ್ತಿರ್ತಾರೆ.
ಇಲ್ಲ, ಹೌದು
ಏನೋ ಹೊಟ್ಟೆ ಕಿಚ್ಚಿಗೆ ಕೆಲವು ಜನರು ಇರ್ತಾರ.
ಹೌದು
ಆ ಮೀಡಿಯಾದಲ್ಲಿ ಏನದ ನಾವು ಜನ ನೂರ್ ಮೀಡಿಯಾನು ಎಲ್ಲ ಕೆಲವು ಮೀಡಿಯಾಗಳು ಮಾರ್ಕೊಂಡು ತಿಂದಾರ.
ಹೌದು ಹೌದು
ಏನು ಪೂರಾ ಮೋದಿ ಮೀಡಿಯಾನೇ ಅಂತ ಎಲ್ಲರೂ ನಿಮ್ಗೂ ಗೊತ್ತಿದೆ.
ಹೌದು ಹೌದು ಹೌದು,
ಅಂತ ಮೀಡಿಯಾದಲ್ಲಿ ನಾವು ನಾವು ಕಾಂಗ್ರೆಸ್ ಕಡೆ ಹತ್ತು ನೂರು ಮಂದಿ ಹೇಳಿದ್ರೆ ಐದು ಮಂದಿ ಒಂದು ಮಂದಿ ತೋರಿಸ್ತಾರ, ಅವ್ರು ಹತ್ತು ಅವ್ರದ್ದು ಎಷ್ಟೋ ಮಂದಿ ಹೇಳೋದೇ ಅದೇ ತೋರ್ಸೋದೇ ತೋರ್ಸೋದು.
ಖಂಡಿತ
ಆ ಟೈಪ್ನು ಮೀಡಿಯಾ ಮಾಡ್ತಾ ಇದ್ದಾವೆ ಈಗ.
ಹೌದು ಹೌದು,
ನಮ್ಮಂತ ಏನದ ಒಳ್ಳೆ ಏನು ಯಾರು ನಮ್ಮ ಪಕ್ಷಕ್ಕೆ ನಾವು ವಿಶ್ವಾಸ ಇಟ್ಕೊಂಡು ಏನು ವೋಟ್ ಮಾಡ್ತಾರ ಅಂಥವ್ರಿಗೆ ನಮ್ಮ ಪಕ್ಷ ಎಂದೂ ಕೈ ಬಿಡಲ್ಲ. ಅವ್ರು ಸರಿ ನಮ್ಮ ಪಕ್ಷ ಈ ಎಲ್ಲಿ ನಮ್ಮ ಕರ್ನಾಟಕ ರಾಜ್ಯದಂಗೆ ನುಡಿದಂತೆ ನಡೆದಿದೆ, ಅಲ್ಲಿ ಸೆಂಟ್ರಲ್ ಮಾಡ್ತಾರಮ್ಮೋ ಒಂದು ನಂಬಿಕೆ ನಮ್ಗೆಲ್ಲರಿಗೂ ಇದೆ ಸರ್.
ನಂಬಿಕೆ ಖಂಡಿತ ಸರ್. ಒಂದ್ ವೇಳೆ ಇಂಡಿಯಾ ಒಕ್ಕೂಟ ಆ ಕೇಂದ್ರದಲ್ಲಿ ಗೆದ್ದಿದ್ದೆ ಆದ್ರೆ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಅವ್ರನ್ನ ಪ್ರಧಾನ ಮಂತ್ರಿ ಮಾಡ್ತಾರ ಅನ್ನೋ ಭರವಸೆ ತಮ್ಗಿದೆಯಾ?
ಸರ್, ಅವ್ರಿಗೆ ಮಾಡ್ತಾರಮ್ಮ ಅಂದ್ರೆ ನಮ್ಗೆ ಯಾಕೆ ಸಂತೋಷ ಇರಲ್ಲ ಇಲ್ಲಿ.
ಹಾ,
ಹಾಂ, ನಮ್ಮ ಈ ಕಡೆ ಭಾಗದ ಹೈದರಾಬಾದ್ ಕರ್ನಾಟಕ ಇರ್ಬೋದು, ಇಡೀ ನಮ್ದು ಏನದ ಕರ್ನಾಟಕ ಪೂರ ಜನನು ಸಾಹೇಬರಾಗ್ಲಿ ಅಂಬ ನಮ್ಗೆ ಎಲ್ಲರೂ ಒಂದು ಆಶಾಭಾವ ಇದೆ
ಒಂದ್ ವೇಳೆ ಅವ್ರು ಆದ್ರೆ ಅಂದ್ರೆ ಈ ಭಾಗ ಎಷ್ಟು ಅಭಿವೃದ್ಧಿ ಆಗ್ಬೋದು ಸರ್?
ಸರ್. ನಾವು ಅದು ಸಾಹೇಬರು ಆದ್ಮೇಲೆ ಅವ್ರದ್ದೊಂದು ಯೋಜನೆ ಇದೆ, ಅವ್ರಂತ ಏನೇನು ಮಾಡ್ಬೇಕನ್ನೋದು ಸಾಹೇಬ್ರಿಗೆ ಅವೆಲ್ಲ ಒಂದು ನೀಲಿ ನಕ್ಷೆ ಅವ್ರ ಕಡೆ ಇರುತ್ತೆ. ಅದ್ರ ಬಗ್ಗೆ ನಮಗೇನದ ಮುಂದೆ ಅವ್ರು ಆದ್ಮೇಲೆ ಅವ್ರು ಅದು ಬೇಕಾದ್ರೆ
ಅಂದ್ರೆ ಖಂಡಿತ ಅವ್ರಾದ್ರೆ ಅಭಿವೃದ್ಧಿ ಆಗುತ್ತೆ ಅನ್ನೋ ಭರವಸೆ ತಮ್ಗಿದೆಯಾ?
ಈಗ ಒಂದ್ ಒಂದ್ ಈಗ ಜನರು ನೋಡಿ ಸರ್, ಈಗ ನಮ್ಮ Gulbarga Karnataka three seventy one J three seventy one J ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ.
ಹಾ
ಇವತ್ತಿನ ನಮ್ಮಂತ ಮಕ್ಕಳಿಗೆ ಎಲ್ಲರೇ ನೌಕರಿ ಆಗ್ತಿದ್ವಾ, ಯಾಕೆ ಆ ಭಾಗದ ಬಂದ್ ಈ ಕಡೆ ಎಷ್ಟೋ ಇಲ್ಲಿ ಬಂದು ನೌಕರಿ ಮಾಡ್ತಿದ್ರು.
ಹಾ,
ಈಗ ತ್ರೀ ಸೆವೆಂಟಿ ಒನ್ ಜೆ ಆದ್ಮೇಲೆ ನಮ್ಮ ಮಕ್ಳಿಗೆ ನೌಕರಿ ಸಿಗ್ತಾ ಇದೆ, ಓದ್ದವ್ರಿಗೆ ನಮಗೆ ಸಿಗ್ತದೆ.
ಖಂಡಿತ. ಹಳ್ಳಿ ಹಳ್ಳಿಯಲ್ಲಿ ಹಳ್ಳಿ ಹಳ್ಳಿಯಲ್ಲಿ ನೌಕರಸ್ಥರು ಕಾಣ್ಬೋದು ಈಗ.
ಹಳ್ಳಿ ಹಳ್ಳಿಯಲ್ಲಿ ಪಿ ಎ ಸರ್, ನಮ್ಮ ಚಿತ್ತಾಪುರ ಲೋಕಲ್ದಲ್ಲಿ ಹಳ್ಳಿ ಮಂದಿ ಎಲ್ಲ ಪಿ ಎಸ್ I ಆಗ್ಯಾರ, ಸರ್ಕಲ್ ಆಗ್ಯಾರ, ಏನ್ ತಹಸೀಲ್ದಾರ್ ಆಗ್ಯಾರ, ಹಾಕಿದ್ರೇನು ಮತ್ ಸಾಹೇಬ್ರು ಅಂತಿಂತ ಕೆಲಸ ಮಾಡಿಕೊಟ್ರ ಮತ್ತು ನಮಗೆ ಮತ್ತೇನ್ ಬೇಕು?
ಹೌದು ಹೌದು, ಖಂಡಿತ. ಇಲ್ಲ ಇಲ್ಲ,
ಹಾ
ನೀವು ಅಂದಂಗೆ ಕೆಲವೊಂದು ವರ್ಷಗಳ ಹಿಂದಿನ ಇತಿಹಾಸ ತೆಗೆದು ನೋಡಿದ್ರೆ ಆ, ನಮ್ಮ ಭಾಗಕ್ಕೆ ನೌಕರ ನೌಕರಿನೇ ಸಿಕ್ಕಿದ್ ಬಹಳ ಕಡಿಮೆ.
ಸರ್, ಈಗ ರೋಡ್ ಮಾಡ್ತೀವಿ, ಒಂದ್ ನಾಲ್ಕೈದು ವರ್ಷದಲ್ಲಿ ಕೆಟ್ಟ ಹೋಗುತ್ತೆ.
ಕೆಟ್ಟೋದ ರೈಟ್ ರೈಟ್, ಇದು ಮಾತು.
ಇದು ಜೀವನ ಪರ್ಯಂತ ನೆನಪಿಡಂಥದ್ದು.
ಜೀವನ ಪರ್ಯಂತ ನಾವು ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ನಾವು ಇವತ್ತು ಯಾರು ಅವ್ರು ತ್ರೀ ಸೆವೆಂಟಿ ಒನ್ ಜೆದಾಗ ನೌಕರಿ ಮಾಡಿವಿ, ಖರ್ಗೆ ಸಾಹೇಬ್ರು ಫೋಟೋ ಇಟ್ಟು ಅವರು ಬೇಡ್ಕೋಬೇಕು ಡೈಲಿ ಅಂಬದು ನಮ್ದೊಂದು ನಮ್ಮ ಅನಿಸಿಕೆ.
ಹಾ ಎಸ್ ಹೌದು ಹೌದು ಹೌದು. ದೊಡ್ಡ ದೊಡ್ಡ ಕೆಲಸಗಳು ನೀವು ಅಂದಾಗೆ ತ್ರೀ ಸೆವೆಂಟಿ ಒನ್ ಜೆ ಆಗಿರ್ಬೋದು, ವಿಮಾನ ನಿಲ್ದಾಣ ಆಗಿರ್ಬೋದು, ಇ ಎಸ್ ಐ ಹಾಸ್ಪಿಟಲ್ ಆಗಿರ್ಬೋದು, ಪೊಲೀಸ್ ಟ್ರೈನಿಂಗ್ ಸೆಂಟರ್ ಆಗಿರ್ಬೋದು, ಇನ್ನೂ ಹಲವಾರು ಕೋರ್ಟ್ ಹೈಕೋರ್ಟ್ ಆಗಿರ್ಬೋದು, ಸಾಕಷ್ಟು.
ಏನ್ ಏರ್ಪೋರ್ಟ್ ಇರ್ಬೋದು, ಭಾಳ ಕೆಲಸ ಮಾಡ್ಯಾರಲ್ಲ, ಎಲ್ಲರಿಗೂ ಗೊತ್ತಿದೆ. ಏನೋ ಹೊಟ್ಟೆ ಕಿಚ್ಚಲಿಂದ ಬಿಜೆಪಿ ಅದು ಒಂದು ಸಾಹೇಬ್ರದ್ದೇನೋ ಟೈಮ್ ಕರಿ ಸರಿ ಇರಲಿಲ್ಲ ಏನೋ ಅವ್ರಿಗೆ ಈಗಾಗ್ಯದ.
ಹೌದು ಹೌದು.
ಈ ಸರಿ ನಾವು ಅದ್ರ ಸೇಟ್ ತೀರ್ಸ್ಕೋಬೇಕಂಬುದು ಎಲ್ಲ ಕಾರ್ಯಕರ್ತರ ಬಳಿ ಒಂದು ಇದು.
ಅಂದ್ರೆ ಖಂಡಿತ ಈ ಸಲ ದೊಡ್ಡ ಮನೆ ಸಾಹೇಬರು ಬಹಳ ಅಂತರದಿಂದ ಗೆಲ್ತಾರಂತೀರಿ.
ಅಂತರ ಅಂದ್ರೆ ಎರಡು ಲಕ್ಷ ಮ್ಯಾಲ್ ಗೆಲ್ತ್ರೆ ನಾವು ಅವ್ರು ಇರ್ತೀವಮ್ಮ ಒಂದು ಇದು.
ಆ ಒಂದು ನಿಮ್ಮ ಷರತ್ತು ಗೆದ್ದಂಗ ಆಗುತ್ತೆ.
ಹಾ, ನಾವು ಐವತ್ತು ಐವತ್ತು ಸಾವಿರ ನಮ್ಗೇನದ, ಯಾಕಂದ್ರೆ ಜನ ತಾವೇ ಬರ್ತಾ ಇದ್ದಾರೆ. ನೀವು ನೋಡ್ರಿ ಒಂದೊಂದು ಹಳ್ಳಿಯಲ್ಲಿ ಹಳ್ಳಿನೇ ಖಾಲಿ ಆಗ್ಯಾವ ಬಿಜೆಪಿ ಇದು.
ಎಸ್ ಎಸ್ ಹೌದು ಹೌದು, ಬಿಜೆಪಿ ಪಕ್ಷದಿಂದ.
ಹಾ, ಪಕ್ಷದಿಂದನೇ ಖಾಲಿ ಆಗ್ಯಾವ. ಇಲ್ಲ ಎಷ್ಟೋ ಜನ ಬಂದು ಬಂದು ಜಾಯಿನ್ ಆಗ್ತಿದಾರೆ.
ಹಾ,
ಅದ್ರ ಒಂದು ಆಶಾಭಾವನೆ ಇದೆ, ನಾವು ಎರಡು ಲಕ್ಷ ಮ್ಯಾಲ್ ಗೆದ್ದಿತೀವಿ ಅಂತ ಹೇಳಿ.
ಕಾಂಗ್ರೆಸ್ ಪಕ್ಷಕ್ಕೆ,
ಜಯವಾಗಲಿ,
ಜಯವಾಗ್ಲಿ.
ಶ್ರೀಮಾನ್ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ.
ಜಯವಾಗಲಿ.
ಇದು ಐದ್ ನಂಬರ್ ವಾರ್ಡಿನ ಪುರಸಭೆ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ಶಿವಕಾಂತ್ ಬೆಣ್ಣೂರ್ ಸರ್ ಅವರು ಹೇಳೋದು. ಖಂಡಿತವಾಗ್ಲೂ ಇಂಡಿಯಾ ಒಕ್ಕೂಟ ಅದಕ್ಕೆ ಅಧಿಕಾರಕ್ಕೆ ಬಂದಿದ್ದೇ ಆದಲ್ಲಿ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪ್ರಧಾನಿ ಆಗ್ತಾರೆ. ಈ ಭಾಗ ತುಂಬಾ ಅಭಿವೃದ್ಧಿ ಒಳ್ಳೆ ಅಭಿವೃದ್ಧಿಗೊಳ್ಳುತ್ತೆ ಅನ್ನೋದು ಅವರ ಆಶೆ ಇದೆ. ನಂತರ ಇನ್ನೊಂದು ವಿಡಿಯೋದಲ್ಲಿ ತಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.